ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಈ ವರ್ಷ ನಮಗೆ ಸ್ವರ್ಣಗೌರಿ ವ್ರತ ಯಾವ ದಿನ ಬರ್ತಾ ಇದೆ, ಸರಳವಾಗಿ ಸ್ವರ್ಣಗೌರಿ ವ್ರತವನ್ನು ಮನೆಯಲ್ಲಿ ಆಚರಿಸುವ ವಿಧಾನವನ್ನು ನೋಡೋಣ. ಭಾದ್ರಪದ ಮಾಸ ಶುಕ್ಲ ಪಕ್ಷ ತದಿಗೆ ದಿನ ಸ್ವರ್ಣಗೌರಿ ವ್ರತವನ್ನು ಆಚರಣೆ ಮಾಡ್ತೀವಿ. ಈ ದಿನ ತಾಯಿ ಗೌರಿ ದೇವಿ ತನ್ನ ತವರಿಗೆ ಬಂದು ಬಾಗೇಣವನ್ನು ತೆಗೆದುಕೊಂಡು ಹೋಗೋದಕ್ಕೆ ಭೂಲೋಕಕ್ಕೆ ಇಳಿದು ಬರ್ತಾಳೆ. ಈ ದಿನ ಎಲ್ಲ ಸುಮಂಗಲಿಯರು, ಮಹಿಳೆಯರು ಸ್ವರ್ಣಗೌರಿ ವ್ರತವನ್ನು ತಮ್ಮ ಮನೆಗಳಲ್ಲಿ ಆಚರಣೆ ಮಾಡಿ ತಾಯಿಯನ್ನು ಪೂಜಿಸಿ ಅವಳ ಆಶೀರ್ವಾದವನ್ನು ಪಡೆದುಕೊಳ್ತಾರೆ. ಗೌರಿ ವ್ರತದ ಮರುದಿನ ಅಂದರೆ ಚೌತಿಯ ದಿನ ಶ್ರೀ ಗಣೇಶನು ತನ್ನ ತಾಯಿಯನ್ನ ಮರಳಿ ಕೈಲಾಸಕ್ಕೆ ಕರೆದುಕೊಂಡು ಹೋಗಲು ಭೂಲೋಕಕ್ಕೆ ಇಳಿದು ಬರ್ತಾನೆ. ಆ ದಿನ ಗಣೇಶನನ್ನ ಭೂಲೋಕದಲ್ಲಿ ಜನರು ಬರಮಾಡಿಕೊಂಡು ಪೂಜೆಗಳನ್ನು ಸಲ್ಲಿಸಿ ಇಷ್ಟವಾದ ತಿಂಡಿಗಳನ್ನು ಅರ್ಪಿಸಿ ಅವನ ಆಶೀರ್ವಾದವನ್ನು ಎಲ್ಲರೂ ಪಡ್ಕೋತಾರೆ. ಈ ವರ್ಷ ನಮಗೆ ಆಗಸ್ಟ್ 26ನೇ ತಾರೀಕು ಸ್ವರ್ಣಗೌರಿ ವ್ರತ ಬರ್ತಾ ಇದೆ. ಸ್ವರ್ಣಗೌರಿ ವ್ರತದ ತದಿಗೆ ತಿಥಿ ನಮಗೆ ಆಗಸ್ಟ್ 25ನೇ ತಾರೀಕು ಮಧ್ಯಾಹ್ನ 12:34ಕ್ಕೆ ಶುರುವಾಗಿ ಆಗಸ್ಟ್ 26 ಮಧ್ಯಾಹ್ನ 1:54ವರೆಗೆ ಈ ಒಂದು ತದಿಗೆ ತಿಥಿ ಇರುತ್ತೆ. ಈ ಸಮಯದ ಮಧ್ಯದಲ್ಲೇ ನಾವು ಸ್ವರ್ಣಗೌರಿ ವ್ರತವನ್ನು ಆಚರಣೆ ಮಾಡಬೇಕು. ಅಂದರೆ ನಮಗೆ ಸೂರ್ಯೋದಯ ಸಮಯ ಬೆಳಿಗ್ಗೆ ಆಗಸ್ಟ್ 26ನೇ ತಾರೀಕು ಇರೋದ್ರಿಂದ 26ನೇ ತಾರೀಕು ಬೆಳಿಗ್ಗೆನೇ ನಾವು ಸ್ವರ್ಣಗೌರಿ ವ್ರತವನ್ನು ಆಚರಣೆ ಮಾಡಬೇಕು. ಪೂಜಾ ಮುಹೂರ್ತ ಸಮಯ ಯಾವುದು ಅಂತ ನೋಡೋದಾದರೆ ಬೆಳಿಗ್ಗೆ 5:58ರಿಂದ 8:27ರವರೆಗೆ ಉತ್ತಮವಾದ ಸಮಯ ಇದೆ. ಆ ಸಮಯದಲ್ಲಿ ನೀವು ಗೌರಿ ವ್ರತವನ್ನು ಆಚರಣೆ ಮಾಡ್ಬೋದು. ಇನ್ನು ಪೂಜಾ ವಿಧಾನಕ್ಕೆ ಬಂದರೆ ಸ್ವರ್ಣಗೌರಿ ವ್ರತದ ಪೂಜೆಯನ್ನು ಮಣ್ಣಿನ ಗೌರಮ್ಮನನ್ನು ತಂದಿಟ್ಟು ಪೂಜೆಯನ್ನು ಮಾಡ್ತಾರೆ. ಕೆಲವರು ಅರಿಶಿಣದ ಗೌರಮ್ಮನನ್ನು ಮಾಡಿಕೊಂಡು ಅದಕ್ಕೆ ಪೂಜೆಯನ್ನು ಸಲ್ಲಿಸ್ತಾರೆ. ಮತ್ತು ಕೆಲವರು ಕಳಶವನ್ನು ಸ್ಥಾಪನೆ ಮಾಡಿಕೊಂಡು ಅದರಲ್ಲಿ ಶ್ರೀ ಗೌರಿಯನ್ನು ಆಹ್ವಾನ ಮಾಡಿ ಅದಕ್ಕೂ ಪೂಜೆಯನ್ನು ಸಲ್ಲಿಸ್ತಾರೆ. ನಿಮ್ಮ ಮನೆಯ ಪದ್ಧತಿಯ ಪ್ರಕಾರ ಈ ಮೂರು ವಿಧಾನದಲ್ಲಿ ಯಾವುದಾದ್ರೂ ಒಂದು ವಿಧಾನವನ್ನು ಆಯ್ಕೆ ಮಾಡಿ ಪೂಜೆಯನ್ನು ಸಲ್ಲಿಸ್ಬೋದು. ಇನ್ನು ಮಣ್ಣಿನ ಗೌರಮ್ಮನನ್ನು ತರೋದಾದರೆ ಹಬ್ಬದ ಹಿಂದಿನ ದಿನಾನೇ ಒಳ್ಳೆಯ ಸಮಯವನ್ನು ನೋಡಿ ಅಂಗಡಿಗೆ ಹೋಗಿ ಮಣ್ಣಿನ ಗೌರಮ್ಮನನ್ನು ತಂದು ಮನೆಯಲ್ಲಿ ಇರಿಸ್ಕೋಬೇಕು. ಗೌರಿ ಗಣೇಶನನ್ನು ನೀವು ಒಟ್ಟಾಗಿ ಅಂಗಡಿಯಿಂದ ತೊಗೊಂಬಂದು ಮನೆಗೆ ಬರೋಕ್ಕೆ ಮುಂಚೆ ಪೂಜೆಯನ್ನು ಮಾಡಿ ನಂತರ ಮನೆಗೆ ಬರಮಾಡಿಕೊಂಡು ಒಂದು ಜಾಗದಲ್ಲಿ ಇರಿಸ್ಕೋಬೇಕು. ಇನ್ನು ದೇವ್ರ ಮನೆಯಲ್ಲಾದರೂ ನೀವು ಗೌರಮ್ಮನನ್ನು ಇಟ್ಟು ಪೂಜೆ ಸಲ್ಲಿಸ್ಬೋದು, ಅಥವಾ ಗಣೇಶನನ್ನು ಜೊತೆಗೆ ಇಡ್ತೀನಿ ಅನ್ನೋರು ಮನೆ ಹಾಲ್ನಲ್ಲಿ ಒಂದು ಮಂಟಪದ ರೀತಿ ನೀವು ರೆಡಿ ಮಾಡಿಕೊಂಡು ಅಲ್ಲಿ ಗೌರಮ್ಮ ಗಣೇಶನನ್ನು ಇಟ್ಟು ಪೂಜೆ ಸಲ್ಲಿಸ್ಬೋದು. ಕಳಶ ಇಡೋರಾದರೂ ಸರಿ ಅಥವಾ ಮಣ್ಣಿನ ಗೌರಮ್ಮ ಇಡೋರಾದರೂ ಸರಿ ಉತ್ತರಾಭಿಮುಖ ಅಥವಾ ಪೂರ್ವಾಭಿಮುಖವಾಗಿ ಇಡೋ ರೀತಿ ನೀವು ಜಾಗವನ್ನು ಏರ್ಪಾಟು ಮಾಡ್ಕೋಬೇಕು. ಇನ್ನು ಹಬ್ಬದ ಹಿಂದಿನ ದಿನಾನೇ ನೀವು ಮನೆಯೆಲ್ಲ ಶುದ್ಧಿ ಮಾಡ್ಕೊಂಡಿರಬೇಕು. ದೇವ್ರ ಮನೆಯನ್ನೆಲ್ಲ ಶುದ್ಧಿ ಮಾಡಿಕೊಂಡು ದೇವರ ಫೋಟೋ ವಿಗ್ರಹಗಳಿಗೆ ಅರಿಶಿನ ಕುಂಕುಮ ಗಂಧದ ಬಟ್ಟುಗಳನ್ನು ಇಟ್ಕೊಂಡಿರಬೇಕು. ಹೊಸಲನ್ನು ಸಹ ಶುದ್ಧಿ ಮಾಡಿ ಅರಿಶಿನ ಕುಂಕುಮ ಇಟ್ಟು ಮನೆ ಮುಂದೆ ರಂಗೋಲಿಗಳನ್ನು ಇಟ್ಟು ಬಾಗಿಲಿಗೆ ಮಾವಿನ ಎಲೆಯ ತೋರಣ ಹೂಗಳಿಂದನೂ ಸಹ ಅಲಂಕಾರ ಮಾಡಿರಬೇಕು.
ಇನ್ನು ನೀವು ನೈವೇದ್ಯವನ್ನು ನೀವು ಹಿಂದಿನ ದಿನವೇ ರೆಡಿ ಮಾಡಿ ಇಟ್ಕೋಬೋದು. ಒಬ್ಬಟ್ಟು ಮಾಡೋರು, ಕರ್ಜಿಕಾಯಿ ಮಾಡೋರು, ರವೆ ಉಂಡೆ ಮಾಡೋರು ಹಿಂದಿನ ದಿನವೇ ನೀವು ನೈವೇದ್ಯವನ್ನು ಮಾಡಿ ರೆಡಿ ಮಾಡಿ ಇಟ್ಕೋಬೋದು. ಇನ್ನು ತೀರಾ ಸರಳವಾಗಿ ಸ್ವರ್ಣಗೌರಿ ವ್ರತವನ್ನು ಆಚರಿಸುವವರು ವ್ರತದ ದಿನಾನೇ ನೀವು ಬೆಳಿಗ್ಗೆ ಸರಳವಾಗಿ ಯಾವುದಾದ್ರೂ ಒಂದು ನೈವೇದ್ಯವನ್ನು, ಬೆಲ್ಲದನ್ನು ಆಗ್ಬೋದು, ಪಾಯಸ ಆಗ್ಬೋದು, ಅಥವಾ ಬೆಲ್ಲದಿಂದ ಮಾಡಿರುವ ಯಾವುದಾದ್ರೂ ಸಿಹಿ ತಿಂಡಿ ಆಗ್ಬೋದು, ನೀವು ಮಾಡ್ಕೋಬೋದು. ಇನ್ನು ವ್ರತದ ದಿನ ಬೆಳಿಗ್ಗೆ ಬೇಗನೆ ಎದ್ದು ತಲೆಗೆ ಸ್ನಾನ ಮಾಡಿಕೊಂಡು ಶುದ್ಧವಾದ ಮಡಿ ಸೀರೆಯನ್ನು ಉಟ್ಕೊಂಡು ಕೈಗೆ ಬಳೆಗಳನ್ನು ತೊಟ್ಟು ನೀವು ಸಹ ಗೌರಮ್ಮನಂತೆ ಅಲಂಕಾರವನ್ನು ತಪ್ಪದೇ ಮಾಡ್ಕೊಂಡಿರಬೇಕು. ಒಡವೆಗಳನ್ನು ಹಾಕ್ಕೊಂಡು ನಂತರ ವ್ರತದ ಸಿದ್ಧತೆಯನ್ನು ಮಾಡ್ಕೊಳ್ಳಿ. ಸರಳವಾಗಿ ಒಂದು ನೈವೇದ್ಯವನ್ನು ಮಾಡಿಕೊಂಡು ದೇವ್ರ ಮನೆಯಲ್ಲಿ ನೀವು ಗೌರಮ್ಮನನ್ನು, ಅಂದರೆ ಮಣ್ಣಿನ ಗೌರಮ್ಮನನ್ನು ಇಡೋದಾದರೆ ಅದಕ್ಕೆ ಅಲಂಕಾರವನ್ನು ಮಾಡ್ಕೋಬೇಕು. ಅಥವಾ ಅರಿಶಿಣದ ಗೌರಮ್ಮನನ್ನು ಇಡೋರಾದರೆ ಸ್ವಲ್ಪ ಅರಿಶಿಣವನ್ನು ತಗೊಂಡು ಅದಕ್ಕೆ ಸ್ವಲ್ಪ ನೀರು ಅಥವಾ ಪನ್ನೀರನ್ನು ಮಿಕ್ಸ್ ಮಾಡಿಕೊಂಡು ಗೋಪುರಾಕಾರವಾಗಿ ಸ್ವರ್ಣಗೌರಿಯನ್ನು, ಒಂದು ಅರಿಶಿಣದ ಗೌರಮ್ಮನನ್ನು ರೆಡಿ ಮಾಡ್ಕೋಬೇಕು. ಒಂದು ವೀಳ್ಯದೆಲೆ ಮೇಲೆ ಅಥವಾ ಒಂದು ತಟ್ಟೆ ಮೇಲೆ ಅದನ್ನು ಇರಿಸ್ಕೊಂಡು ದೇವ್ರ ಮನೆಯಲ್ಲಿ ಇಟ್ಕೋಬೇಕು. ಇನ್ನು ಕೆಲವರು ಕಳಶವನ್ನು ಸ್ಥಾಪನೆ ಮಾಡ್ಕೋತಾರೆ. ಗೌರಮ್ಮನ ಒಂದು ಸ್ವರೂಪವಾಗಿ ನೀವು ಕಳಶವನ್ನು ಸಹ ಸ್ಥಾಪನೆ ಮಾಡ್ಕೋಬೋದು. ಪದ್ಧತಿ ಇರುವಂಥವರು ದೇವ್ರ ಮನೆಯಲ್ಲೇ ನೀವು ಕಳಶ ಸ್ಥಾಪನೆ ಮಾಡ್ಕೋಬೋದು. ಒಂದು ಪೀಠದ ಮೇಲೆ ಅಷ್ಟದಳದ ರಂಗೋಲಿಯನ್ನು ಹಾಕಿ ಅದರ ಮೇಲೆ ಒಂದು ತಟ್ಟೆಯನ್ನು ಇಟ್ಟು ಅಕ್ಕಿಯನ್ನು ಹಾಕ್ಕೊಂಡು ಅದರ ಮೇಲೆ ಕಳಶದ ಚಂಬನ್ನು ಇರಿಸಿ ಕಳಶದ ಚಂಬಿಗೆ ನೀರನ್ನು ತುಂಬಿಸಿ ನೀರಿಗೆ ಅರಿಶಿನ, ಕುಂಕುಮ, ಅಕ್ಷತೆ, ಹೂವು, ಕಾಯಿನ್ನು, ದ್ರವ್ಯ ವಸ್ತುಗಳು ನಿಮ್ಮ ಪದ್ಧತಿಯ ಪ್ರಕಾರ ಏನೆಲ್ಲ ಹಾಕ್ತಿರೋ ಅದನ್ನೆಲ್ಲ ಕಳಶದ ನೀರಿಗೆ ಹಾಕಿ ಮೇಲೆ 5 ವೀಳ್ಯದೆಲೆಯನ್ನು ಇರಿಸಿ ತೆಂಗಿನಕಾಯಿಯನ್ನು ಇರಿಸ್ಕೊಂಡು ಕಳಶವನ್ನು ನೀವು ಇಚ್ಛೆಯಾನುಸಾರ ಅಲಂಕಾರವನ್ನು ಮಾಡ್ಕೋಬೋದು. ಹೂವಿನಿಂದ, ಗೆಜ್ಜೆ ವಸ್ತ್ರದಿಂದ, ಒಡವೆಗಳಿಂದ ಅಲಂಕಾರವನ್ನು ಮಾಡ್ಕೊಳ್ಳಿ. ಮಣ್ಣಿನ ಗೌರಮ್ಮನಿಗೂ ಸಹ ಅರಿಶಿನ, ಕುಂಕುಮ, ಹೂವು, ಗೆಜ್ಜೆ ವಸ್ತ್ರದಿಂದ ತಪ್ಪದೆ ಅಲಂಕಾರವನ್ನು ಮಾಡಬೇಕು. ಅಥವಾ ನೀವು ಅರಿಶಿಣದ ಗೌರಮ್ಮನನ್ನು ಮಾಡಿದ್ರೂ ಸಹ ಅದಕ್ಕೂ ಸಹ ಹೂವು, ಗೆಜ್ಜೆ ವಸ್ತ್ರದಿಂದ ಅಲಂಕಾರವನ್ನು ಮಾಡ್ಕೊಳ್ಳಿ. ಮೊದಲನೇದಾಗಿ ದೀಪಗಳನ್ನು ಬೆಳಗಿಸ್ಕೋಬೇಕು. ತುಪ್ಪದಿಂದ ಅಥವಾ ಎಣ್ಣೆಯಿಂದ ದೀಪಗಳನ್ನು ಬೆಳಗಿಸ್ಕೊಂಡು ನೀವು ಮಾಡಿರುವಂಥ ನೈವೇದ್ಯವನ್ನು ತಾಯಿ ಮುಂದೆ ಇರಿಸ್ಕೋಬೇಕು. ವೀಳ್ಯದೆಲೆ, ಅಡಿಕೆ, ಹಣ್ಣುಗಳನ್ನು ಇಡ್ಬೋದು. ನೀವು ಮಾಡಿರುವಂಥ ಸಿಹಿ ತಿಂಡಿಗಳನ್ನು ತಾಯಿ ಮುಂದೆ ಇಡಬೇಕು. ಇನ್ನು ತಪ್ಪದೇ ಗೌರಿ ಸಾಮಾನು ಅಥವಾ ಅಲಂಕಾರಿಕ ವಸ್ತುಗಳನ್ನು ಗೌರಮ್ಮನಿಗೆ ತಪ್ಪದೇ ಇಡಬೇಕು. ಬಿಚ್ಚೋಲೆ ಅಂತ ಸಿಗುತ್ತೆ ಒಂದು ಪೊಟ್ಟಣದಲ್ಲಿ, ಗ್ರಂಥಿಗೆ ಅಂಗಡಿಗಳಲ್ಲಿ, ಅದನ್ನು ತಂದು ಕಳಶದ ಪಕ್ಕ ಅಥವಾ ಗೌರಮ್ಮನ ಪಕ್ಕ ತಪ್ಪದೇ ಇಡಬೇಕು. ತಾಯಿಗೆ ಅಲಂಕಾರಿಕ ವಸ್ತುಗಳು ಅಂದರೆ ತುಂಬ ಇಷ್ಟ. ಬಳೆಗಳನ್ನು ತಂದು ಇಡ್ಬೋದು, ಬ್ಲೌಸ್ ಪೀಸು, ಹೊಸ ಸೀರೆಯನ್ನು ಸಹ ನೀವು ತಾಯಿಗೆ ಅರ್ಪಿಸ್ಬೋದು. ದೀಪಗಳನ್ನು ಬೆಳಗಿಸಿ ಆದಮೇಲೆ ಘಂಟಾನಾದವನ್ನು ಮೊಳಗಿಸ್ಬೇಕು. ಗಂಧದ ಕಡ್ಡಿಯಿಂದ ವಿಘ್ನವಿನಾಯಕನಿಗೆ ಒಮ್ಮೆ ಪೂಜೆಯನ್ನು ಸಲ್ಲಿಸಿ ನಂತರ ಗೌರಮ್ಮನ ಪೂಜೆಯನ್ನು ಸಲ್ಲಿಸಬೇಕು. ಗೌರಿ ಕಳಶದ ಮುಂದೆ ಅಥವಾ ಗೌರಮ್ಮ ವಿಗ್ರಹದ ಮುಂದೆ ಒಂದು ವೀಳ್ಯದೆಲೆಯನ್ನು ಇಟ್ಟು ಕುಂಕುಮಾರ್ಚನೆಯನ್ನು ಮಾಡ್ತಾ ಅಥವಾ ಅಕ್ಷತೆಯಿಂದ ಅರ್ಚನೆಯನ್ನು ಮಾಡ್ತಾ ಅಥವಾ ಬಿಳಿ ಬಣ್ಣದ ಹೂಗಳಿಂದ ನೀವು ಅರ್ಚನೆಯನ್ನು ಮಾಡ್ತಾ ಗೌರಿ ದೇವಿಯ ಅಷ್ಟೋತ್ತರ ಶತನಾಮಾವಳಿಯನ್ನು ಪಠಿಸಬೇಕು. ಗೌರಿಯ ದಶಕ ಸ್ತೋತ್ರವನ್ನು ತಪ್ಪದೆ ಪಠಿಸಬೇಕು. ನಂತರ ಗೌರಿಯ ಗೀತೆಗಳನ್ನು ನೀವು ಹಾಡ್ತಾ ಗಂಧದ ಕಡ್ಡಿ, ಕರ್ಪೂರ, ಸಾಂಬ್ರಾಣಿ ಬತ್ತಿ, ಪಂಚಾರತಿಯಿಂದ ಪೂಜೆಯನ್ನು ಸಲ್ಲಿಸಿ ನೈವೇದ್ಯವನ್ನು ಸಮರ್ಪಣೆ ಮಾಡಿ ಗೌರಿ ಪೂಜೆಯನ್ನು ಸಲ್ಲಿಸಿ. ಗೌರಿ ದೇವಿಯ ವ್ರತದ ಕಥೆಯೂ ಸಹ ಸಿಗುತ್ತೆ, ಖಂಡಿತವಾಗ್ಲೂ ಅದನ್ನು ಸಹ ಓದಿ ನಂತರ ಮಂಗಳಾರತಿಯನ್ನು ಮಾಡಿ. ಇನ್ನು ವ್ರತಕ್ಕೆ ಮುಂಚೆ 16 ಎಳೆಯ ವ್ರತದ ದಾರವನ್ನು ಸಿದ್ಧಪಡಿಸ್ಕೋಬೇಕು. 16 ಎಳೆಯ ದಾರವನ್ನು ತಗೊಂಡು ಅದನ್ನು ಅರಿಶಿಣದ ನೀರಿನಲ್ಲಿ ಅದ್ದಿ 16 ಕಡೆ ಗಂಟುಗಳನ್ನು ಹಾಕಿ ವ್ರತದ ದಾರವನ್ನು ರೆಡಿ ಮಾಡಿಕೊಂಡು ಪೂಜಾ ಸಮಯದಲ್ಲಿ ಗೌರಮ್ಮನ ಹತ್ರ ದಾರವನ್ನು ಇಡಬೇಕು. ಪೂಜೆ ಆದ ನಂತರ ಅದನ್ನು ಕೈಗಳಿಗೆ ಹೆಣ್ಣು ಮಕ್ಕಳು, ಮಹಿಳೆಯರು ತಪ್ಪದೆ ಕಟ್ಟಿಸ್ಕೊಳ್ಳಿ. ಈ ದಾರವನ್ನು 21 ದಿನ ಕೈಯಲ್ಲಿ ಹಾಗೆ ಕಟ್ಕೊಂಡಿರಬೇಕು. ನಂತರ ಅದನ್ನು ತೆಗೆದು ಹರಿಯುವ ನೀರಿನಲ್ಲಿ ಹಾಕಬೇಕು. ಇನ್ನು ಕೆಲವರಿಗೆ ಬಾಗಿಣ ಇಡುವಂಥ ಪದ್ಧತಿಯೂ ಸಹ ಇರುತ್ತೆ. ಪದ್ಧತಿ ಇರುವಂಥವರು ಪೂಜಾ ಸಮಯದಲ್ಲಿ ಗೌರಮ್ಮನ ಪಕ್ಕ ಒಂದು ಬಾಗಿಣವನ್ನು ಇಡಬೇಕಾಗತ್ತೆ. ಇನ್ನು ಬಾಗಿಣವನ್ನು ಹೇಗೆ ರೆಡಿ ಮಾಡ್ಕೊಳ್ಳೋದು ಅಂತ ಹೇಳಿದ್ರೆ, 2 ಹೊಸ ಮೊರಗಳನ್ನು ತಂದು ಅದನ್ನು ತೊಳೆದು ಒಣಗಿಸ್ಕೊಂಡು ಒಂದು ಮೊರದ ಮೇಲೆ ಎಕ್ಸಾಕಾರದಲ್ಲಿ ಸ್ವಲ್ಪ ಅರಿಶಿಣವನ್ನು ಹಚ್ಕೊಂಡು ಆ ಮೊರದ ಒಳಗಡೆ ಒಂದು ಮುತ್ತುಗದ ಎಲೆ ಅಥವಾ ಒಂದು ಬಾಳೆ ಎಲೆಯನ್ನು ಹಾಸ್ಕೊಂಡು ಅದ್ರ ಮೇಲೆ ನೀವು ಬಾಗಿಣದ ವಸ್ತುಗಳನ್ನು ಇಟ್ಕೋತಾ ಬರಬೇಕು. ವೀಳ್ಯದೆಲೆ, ಅಡಿಕೆ, ಬಾಳೆಹಣ್ಣು, ತೆಂಗಿನಕಾಯಿ, ಬಳೆಗಳು, ಒಂದು ಬಿಚ್ಚೋಲೆ, 5 ರೀತಿಯಾದ ಧಾನ್ಯಗಳನ್ನು ಚಿಕ್ಕ ಪೊಟ್ಟಣಗಳಾಗಿ ಮಾಡಿ ಅದರಲ್ಲಿ ಇಡ್ಸ್ಕೋಬೇಕು. ಅಕ್ಕಿ, ಗೋಧಿ, ತೊಗರಿಬೇಳೆ, ಉದ್ದಿನಬೇಳೆ, ಕಡಲೆಬೇಳೆ 5 ರೀತಿಯಾದ ಧಾನ್ಯಗಳನ್ನು ಇಟ್ಕೋಬೇಕು. ಹಣ್ಣುಗಳಲ್ಲೂ ಸಹ ನೀವು ಬಾಳೆಹಣ್ಣು, ಅದ್ರ ಜೊತೆಗೆ ಇನ್ನೂ 2 ರೀತಿಯಾದ ಒಟ್ಟು 3 ಬಗೆಯ ಹಣ್ಣುಗಳನ್ನು ಇರಿಸ್ಕೋಬೋದು. ಬ್ಲೌಸ್ ಪೀಸು, ಸೀರೆಯನ್ನು ಸಹ ಹೊಸದಾಗಿ ತಂದು ಇಡಬೇಕು. ಕೆಲವರು ಕಲ್ಲುಪ್ಪು, ಹುಣಸೆ ಹಣ್ಣು, ತರಕಾರಿಗಳನ್ನು ಸೇರಿಸ್ತಾರೆ. ನಿಮ್ಮ ಪದ್ಧತಿಯ ಪ್ರಕಾರ ಇನ್ನು ಯಾವ ವಸ್ತುಗಳು ಸೇರಿಸಬೇಕೋ ಅದನ್ನು ಸೇರಿಸಿ ಅದರ ಮೇಲೆ ಇನ್ನೊಂದು ಮೊರವನ್ನು ಇಟ್ಟು ಎರಡೂ ಸೇರಿಸಿ ದಾರವನ್ನು ಕಟ್ಕೋಬೇಕು. ಈ ಬಾಗಿಣವನ್ನು ಪೂಜಾ ಸಮಯದಲ್ಲಿ ಗೌರಮ್ಮನಿಗೆ ಒಂದು ಇಟ್ಟು ಅರ್ಪಣೆಯನ್ನು ಮಾಡಬೇಕು. ಇನ್ನು ಬೆಳಗ್ಗೆ ವ್ರತ ಪೂಜೆ ಎಲ್ಲ ಆದ ನಂತರ ಸಂಜೆ ಮತ್ತೊಮ್ಮೆ ದೀಪವನ್ನು ಅಂಟಿಸಿ ಗೌರಮ್ಮನಿಗೆ ಪೂಜೆಯನ್ನು ಸಲ್ಲಿಸಿ ಮುತ್ತೈದೆಯರನ್ನು ಕರೆದು ಬಾಗಿಣವನ್ನು ಕೊಡ್ಬೋದು. ಬಾಗಿಣವನ್ನು ಒಬ್ಬರಿಗೆ, 3 ಜನಕ್ಕೆ, 5 ಜನಕ್ಕೆ, 7 ಜನಕ್ಕೆ, 9 ಜನಕ್ಕೆ, 16 ಜನಕ್ಕೆ ನಿಮ್ಮ ಶಕ್ತಿಯ ಅನುಸಾರ ಎಷ್ಟು ಜನಕ್ಕೆ ಸಾಧ್ಯನೋ ಅಷ್ಟು ಜನಕ್ಕೆ ಬಾಗಿಣವನ್ನು ಕೊಟ್ಟು ಆಶೀರ್ವಾದವನ್ನು ಪಡ್ಕೋಬೋದು. ಇನ್ನು ಈ ಗೌರಿ ವ್ರತವನ್ನು ಯಾರು ಆಚರಣೆ ಮಾಡಬೇಕು ಅಂತ ಹೇಳಿದ್ರೆ, ಮದುವೆ ಆಗಿರುವಂಥ ಸುಮಂಗಲಿಯರು, ಮದುವೆ ಆಗಬೇಕಾಗಿರುವಂಥ ಕನ್ಯೆಯರು ಈ ವ್ರತವನ್ನು ತಪ್ಪದೇ ಆಚರಣೆ ಮಾಡ್ತಾರೆ. ಸುಮಂಗಲಿಯರು ವ್ರತವನ್ನು ಆಚರಣೆ ಮಾಡೋದ್ರಿಂದ ಯಜಮಾನರ ಯೋಗಕ್ಷೇಮ, ಮನೆಯಲ್ಲಿ ಶಾಂತಿಯುತ ಮತ್ತು ಸಮೃದ್ಧಿಯ ಬೆಳವಣಿಗೆ ಆಗುತ್ತೆ ಅಂತ ನಂಬಿಕೆ. ಕನ್ಯೆಯರು ಈ ಪೂಜೆಯನ್ನು ಮಾಡೋದ್ರಿಂದ ಒಳ್ಳೆಯ ವರ ಸಿಗುತ್ತೆ ಅಂತ ನಂಬಲಾಗಿದೆ. ಇನ್ನು ಕಳಶ ಇಟ್ಟು ಗೌರಿ ವ್ರತವನ್ನು ಆಚರಣೆ ಮಾಡುವಂಥವರು ತುಂಬ ಶ್ರದ್ಧಾ ಭಕ್ತಿಯಿಂದ, ನೇಮ ನಿಷ್ಠೆಯಿಂದ ಮಾಡಬೇಕು. ಸಂಜೆನೂ ಸಹ ನೀವು ಪೂಜೆಯನ್ನು ಸಲ್ಲಿಸಿ ಮನೆಗೆ ಮುತ್ತೈದೆಯರನ್ನು ಕರೆದು ಅರಿಶಿನ, ಕುಂಕುಮ, ತಾಂಬೂಲವನ್ನು ಕೊಟ್ಟು ರಾತ್ರಿ 8 ಗಂಟೆ ನಂತರ ಕೆಂಪಾರತಿಯನ್ನು ಮಾಡಿ ಕಳಶವನ್ನು ಕದಲಿಸಬೇಕಾಗತ್ತೆ. ಇನ್ನು ಈ ಸ್ವರ್ಣಗೌರಿ ವ್ರತವನ್ನು ಪದ್ಧತಿ ಇರುವಂಥವರೇ ಮಾಡಬೇಕು ಅಂತ ಇಲ್ಲ, ಯಾರು ಬೇಕಾದರೂ ಅರಿಶಿಣದ ಗೌರಮ್ಮನನ್ನು ಮಾಡಿ ಪೂಜಿಸ್ಬೋದು. ಈ ವ್ರತವನ್ನು ಶ್ರದ್ಧಾ ಭಕ್ತಿಯಿಂದ ಮಾಡೋದ್ರಿಂದ ಸೌಭಾಗ್ಯ ವರ್ಧನೆ ಆಗುತ್ತೆ, ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ ಅನ್ನೋದು ವೃದ್ಧಿಯಾಗುತ್ತೆ.
ಎಲ್ಲರಿಗೂ ನಮಸ್ಕಾರ. Thank you for watching.